ನಮಸ್ಕಾರ ವೀಕ್ಷಕರೇ, Gaurish Akki Studio ಒಂದು ಮಹತ್ವದ ಮೈಲುಗಲ್ಲನ್ನು ತಲುಪಿದೆ. 5 ಲಕ್ಷ ಚಂದಾದಾರರಾಗಿದ್ದಾರೆ ಈ ಚಾನಲ್ಗೆ. ಬಹಳ ಖುಷಿ ಕೊಡುವ ವಿಷಯ, ಸಂತಸ ಕೊಡುವ ವಿಷಯ. ಮೊಟ್ಟ ಮೊದಲಿಗೆ ನಾನು Gaurish Akki ಸ್ಟುಡಿಯೋಕ್ಕೆ ಅಭಿನಂದನೆಗಳನ್ನು ಹೇಳ್ತೀನಿ. ಗೌರೀಶ್ ಅಕ್ಕಿಯವರಿಗೆ ಮತ್ತು ಈ ತಂಡದಲ್ಲಿ ದುಡಿತಾ ಇರುವ ಎಲ್ಲರಿಗೆ ಅವರು ಹಾಕುವ ಪರಿಶ್ರಮ ಏನು, ಅವರು ಪಡುವ ಕಷ್ಟ ಏನು, ಅವರ ವಿಶಿಷ್ಟವಾದ ಪರಿಕಲ್ಪನೆಗಳೇನು ಅನ್ನೋದನ್ನು ಕಳೆದ ಹಲವು ದಿನಗಳಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಈ ಟೀಮ್ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಆ ಟೀಮಿಗೆ ನಾನು ಅಭಿನಂದನೆಯನ್ನು ಹೇಳ್ತೀನಿ. ವಿಶೇಷವಾಗಿ ಗೌರೀಶ್ ಅಕ್ಕಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಒಂದು ಆ ಯೂಟ್ಯೂಬ್ ಚಾನಲ್ಗೆ 5 ಲಕ್ಷ ಜನ ಚಂದಾದಾರರಾಗೋದು ಅನ್ನೋದು ಸಣ್ಣ ವಿಷಯ ಅಲ್ಲ. ಒಂದು ಯೂಟ್ಯೂಬ್ ಅಂತ ಈ ಮಾಧ್ಯಮ ಏನು ಬಂದಿದೆ, ಕಂಟೆಂಟ್ ಕ್ರಿಯೇಟ್ ಮಾಡೋದು ಅನ್ನುವ ಒಂದು ಬಹುದೊಡ್ಡ ವಿಷಯ ಇವತ್ತು ಜಗತ್ತಿನಲ್ಲಿ ತೆರೆದುಕೊಳ್ತಾ ಇದೆ. ಜಗತ್ತು ಯೂಟ್ಯೂಬ್ನಲ್ಲಿ ಕಳೆದು ಹೋಗಿದೆ ಅನ್ನುವಷ್ಟು ಯೂಟ್ಯೂಬ್ನಲ್ಲಿ ಇವತ್ತಿದೆ. ಭಾರತ ಸರ್ಕಾರ ಕೂಡ ಈ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ವಿಶೇಷವಾದ ಪ್ರಶಸ್ತಿಯನ್ನು ಸ್ವತಃ ಪ್ರಧಾನಮಂತ್ರಿಗಳಿದ್ದು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಈ ವರ್ಷದಿಂದ ಆರಂಭ ಮಾಡಿದ್ದಾರೆ. ಅಂದರೆ ಇವತ್ತು ಯೂಟ್ಯೂಬ್ ಚಾನಲ್ಗಳನ್ನು ಮಾಡೋದು, ಕಂಟೆಂಟ್ ಕ್ರಿಯೇಟ್ ಮಾಡೋದು, ಅವುಗಳನ್ನು ಪಸರಿಸೋದು ಅನ್ನೋದು ಪುಟ್ಟ ವಿಷಯ ಆಗಿ ಉಳ್ಕೊಂಡಿಲ್ಲ. ಅದರಲ್ಲಿ ಅವಕಾಶಗಳು ಎಷ್ಟಿವೆಯೋ ಅವಕಾಶಗಳನ್ನು ಬಳಸ್ಕೊಂಡವ್ರ ಸಂಖ್ಯೆ ಕೂಡ ತುಂಬ ಇದೆ. ಕೋಟಿ ಕೋಟಿ ಚಾನಲ್ಗಳನ್ನು ಹುಡುಕ್ಬೋದೇನೋ ಜಗತ್ತಿನ ಎಲ್ಲ ಭಾಷೆಗಳನ್ನು ನೋಡಿದಾಗ. ಅಂಥದ್ರಲ್ಲಿ ನಾವು ಕೆಲವನ್ನು ನೋಡ್ತೀವಿ ಅಷ್ಟೇ, ನಾವೆಷ್ಟು ನೋಡೋದಕ್ಕೆ ಸಾಧ್ಯ? ನಮ್ಮ ಇಷ್ಟದ ಕೆಲವನ್ನು ನೋಡ್ತೀವಿ. ಆ ನೋಡೋದ್ರಲ್ಲಿ ನಾವು ಚಂದಾದಾರರಾಗೋದು ಬಹಳ ಕಡಿಮೆ ಅದಕ್ಕೆ ಅಂತ ಅನಿಸುತ್ತೆ. ನಾನು ಯೂಟ್ಯೂಬ್ಗಳನ್ನು ನೋಡ್ತೀನಿ, ಚಂದಾದಾರ ಆಗ್ತೀನಿ, ಆದರೆ ನಾನು ಬಹಳ ಚೂಸಿಯಾಗೇ ಇರ್ತೀನಿ. ಎಲ್ಲ ಯೂಟ್ಯೂಬಲ್ಲಿ ನೋಡೋರು ಕೂಡ ಬಹಳ ಆಯ್ಕೆ ನೋಡಿ ಆಯ್ಕೆ ಮಾಡ್ತಾರೆ. ಹಾಗಿರುವಾಗ 5 ಲಕ್ಷ ಜನ ಒಂದು ಚಾನಲನ್ನು ಚಂದಾದಾರರಾಗ್ತಾ ಇದ್ದಾರೆ ಅಂದರೆ ಅರ್ಥ ಏನು ಅಂದರೆ, ಈ ಚಾನಲ್ನಲ್ಲಿ ಬರುವ ಎಲ್ಲ ಕಂಟೆಂಟ್ಗಳು ನನಗೆ ಬೇಕಾಗಿರೋದು ಅಂತ ಅವ್ರು ಆಯ್ಕೆ ಮಾಡಿದ್ದಾರೆ ಅಂತ ಅರ್ಥ. ಯಾವುದೋ ಒಂದು ಕಂಟೆಂಟ್ ಅಂದರೆ ನಾನು ಅದಕ್ಕೆ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಆದರೆ ಇಲ್ಲಿ ಬರುವ ಎಲ್ಲ ವಿಷಯಗಳು ನನಗೆ ಬೇಕಾಗಿರೋದು ಚೆನ್ನಾಗಿದೆ ಅಂತ ಅನ್ನಿಸಿದಾಗ ಮಾತ್ರ ಆ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ತೀವಿ, ಇಲ್ಲಿದ್ರೆ ಲೈಕ್ ಮಾಡ್ತೀವಿ, ಹಾಗೆ ಹೋಗಿಬಿಡ್ತೀವಿ ಅಂತ. ಅದರಿಂದ Gaurish Akki ಸ್ಟುಡಿಯೋವನ್ನು 5 ಲಕ್ಷ ಜನ, ಕನ್ನಡದ 5 ಲಕ್ಷ ಜನ, ಯಾಕೆಂದರೆ ಇದೇ ಚಾನಲ್ಲು ಇಷ್ಟು ಅದ್ಭುತವಾದ ಕಂಟೆಂಟನ್ನು ನನಗನ್ಸೋದು ಇಂಗ್ಲೀಷ್ನಲ್ಲೋ ಹಿಂದಿಯಲ್ಲೋ ಮಾಡ್ಕೊಂಡಿದ್ರೆ ಅವ್ರು ಯಾವಾಗಲೋ ಇನ್ನೂ ಯಾವುದೋ ಗಡಿಯಲ್ಲಿ ಇರ್ತಾ ಇದ್ರೇನೋ. ಆದರೆ ಕನ್ನಡದಂತಹ 5-6 ಕೋಟಿ ಜನಸಂಖ್ಯೆ ಇರುವಲ್ಲಿ ಇದು 5 ಲಕ್ಷ ತಲುಪಿದೆ ಅಂತ ಅನ್ನೋದಿದೆಯಲ್ಲ, ಇದು ಸಣ್ಣ ಸಾಧನೆಯಲ್ಲ, ಬಹುದೊಡ್ಡ ಸಾಧನೆ.
ಇಷ್ಟು ಜನರಿಗೆ ಬೇಕಾಗುವಂತಹ ಅಂಶಗಳನ್ನು ಕೊಡ್ತಾ ಇದೆ. ಅದರಲ್ಲಿ ಮನೋರಂಜನೆಗಿಂತಲೂ ಚಿಂತನೆಗೆ ಹಚ್ಚುವ ಅಂಶಗಳೇ ಜಾಸ್ತಿ ಇದೆ ಇಲ್ಲಿ ಅಂತ ನೋಡಿದಾಗ ಈ ಚಾನಲ್ ಎಷ್ಟೊಳ್ಳೆ ಕೆಲಸ ಮಾಡಿದೆ ಸಮಾಜಕ್ಕೆ ಅಂತ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಮತ್ತೊಮ್ಮೆ ಗೌರೀಶ್ ಅಕ್ಕಿ ಸ್ಟುಡಿಯೋದ ಎಲ್ಲರನ್ನ ಅಭಿನಂದಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿರೋರು ಇದ್ದೀರಲ್ಲ, ಇನ್ನಷ್ಟು ಜನರನ್ನು ಸಬ್ಸ್ಕ್ರೈಬ್ ಮಾಡಿಸಿ. ಚಾನಲ್ಗಾಗಿ ಅಂತ ನಾನೇನು ಕೇಳ್ಕೊಳ್ತಾ ಇಲ್ಲ, ಆದರೆ ಇಷ್ಟು ಒಳ್ಳೆ ಕಂಟೆಂಟ್ಗಳು ಅವರಿಗೂ ಬೇಕು ಅಲ್ವಾ? ಹಾಗಾಗಿ ನೀವು ಇಷ್ಟಪಡುವ ಜನಗಳು ಈ ಚಾನಲನ್ನು ನೋಡಿ ಅವರಿಗೆ ಬೇಕಾದ್ದನ್ನು ಪಡೆದುಕೊಳ್ಳುವಂತಾಗಲಿ. ನಮಸ್ಕಾರ.